Behind closed doors, I'm a fool for your love.
ಮಾತೆರೆಗ್ಲ ಅಮೂಲ್ಯ ಕಟೀಲ್ನ ನಮಸ್ಕಾರ. ನೆಕ್ ನುಪ್ಪು ದೋಸೆ ಅಂದಲ ಪನ್ಪೇರು, ಅಂಚ ಮಸಾಲ ಪಾಡ್ನೇಟ್ ಹಸ್ರದು ಮಸಾಲೆ ದೋಸೆ ಅಂದಲ ಪನ್ಪೇರು. ನಿಕಲೆ ಹೂವು ಆಪುಂಡು ಆಪುದಾರ್ ನಿಗುಲ್ ಕೊರಿಯರಡ ಅಂಡು. ಬಾರಿ ಮೆದುವಾದ ಎಡ್ಡೆ ಆಪುಂಡು ಈ ದೋಸೆ. ಅಂಚನೆ ಈ ಅಡಿ ಇಂಚ ತುಲೆ ನಮ್ಮ ಕಾಯದ ಗೆತೊಂಡ ಆಯ್ತಾ ಟೇಸ್ಟೇ ಬೇತೆ. ಉಂದೇನಿತ್ತೆ ನಮ್ಮ ಫಟಾಫಟ್ ಮಲ್ತದು ಗೆತೊನೋಡು. ದೇಪಂಡ ಇತ್ತ ಇನಿ ನವರಾತ್ರಿ ಸ್ಟಾರ್ಟ್ ಆಂಡ್. ಅಂಚ ಎಡ್ಮರೆ ಗಂಟೆಗೆ ಕಟೀಲ್ ದೇವಸ್ಥಾನಗು ಏನನ್ಲೇ ಇದೇರು ಪನ್ನ ಅವುಲು ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮದ ಸ್ಟೇಜಿದ ಉದ್ಘಾಟನಾ ಕಾರ್ಯಕ್ರಮ ಉಂಡು. ಇನಿ ಉದ್ಘಾಟನೆ ಆಯಿನ ಅವು ನನ್ನ ಸತತವಾದ 10 ದಿನ ಆ ಸ್ಟೇಜಿಡ್ ಪ್ರೋಗ್ರಾಮ್ ಆಪುಂಡು. ಅಂಚ ನಾನು ಗೆಸ್ಟ್ ಆದಲೆ ಇದ್ರೆ ಆದ್ ಇತ್ತ ಬೇಗ ಎಡ್ಮರೆ ಗಂಟೆಗೆ ಪೋಡೆಂಕ್. ಅಂಚ ಬೊಕ್ಕ ಎನ್ನ ಮಗಕ್ಕೆ ಎಕ್ಸಾಮ್ಲ. ಅಂಚ ರಪ್ಪ ಈ ತಿಂಡಿ ಮಲ್ಪ ಅಮ್ಮ ಪಂಡೆ ಐಕಸ್ರಾದೆ ಅನು ಇತ್ತೆ ರಪ್ಪ ಮಲ್ತದ ಒಂಜಿ ವೀಡಿಯೋ ಮಲ್ಪುಗಂದು ಮಲ್ತೊಂದುಲ್ಲೆ. ಏರಾಂಡಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆತು ಜರಡ ಅಗುಲೊಂಜಿ ಸಬ್ಸ್ಕ್ರೈಬ್ ಆವಡು. ಐನಾತ್ ನಮ್ಮನ ವೀಡಿಯೋಸ್ ತೂಲೆ ಸಪೋರ್ಟ್ ಕೊರ್ಲೆ. ಇತ್ತೆ ಒಂದೇನು ಎಂಚ ಮಲ್ಪುನೊಂದು ತೂಕ. ಅರ್ಧ ಕೆಜಿ ಬೊಳಂತರಿನ ಕೋಡ ರಾತ್ರಿನೇ ಯಾನು ನೀರು ದೋಸೆಗೆಂದು ನಾನು ಎತ್ತಿದ್ದೀನಿ. ಇನಿ ಮಗೆ ಪಂಡೆ ಅಮ್ಮ ಮಸಾಲ ಪಾಡ್ದು ಪೂರ ದೋಸೆ ಅಲ್ಪತ್ತ ಅವೇನು ಮಲ್ಪೋರ ಅಮ್ಮ ಕೇಂಡೆ. ಅಂಚಾನಿತ್ತ ಅವೇನು ಮಲ್ತೊಂದುಲ್ಲೆ. ನಮ್ಮದಾದ ಅಲ್ಪ ಹೊರರ ಈ ಅರಿತೊಟ್ಟಿಗೆ ಒಂಜಿ ಎಲ್ಲಿಯ ಸ್ಪೂನು ಮೆಂತೆ ಪಾಡ್ದು ನಮ್ಮನ್ನ ನೆತ್ತಿಬ್ಬ ಅಂಚಲ ಮಲ್ಪರ ಆಪುಂಡು. ಇಚ್ಚಿಡ ಈ ಮಸಾಲದ ಒಟ್ಟುಗೆ ಒಂಚೂರು ಮೆತ್ತೆನು ಫ್ರೈ ಮಲ್ತದ್ಲ ಪಾಡೊಲಿ. ಆಂಡ ಮೂಲು ಮಲ್ದಿನ ಮಸಾಲದಾಲ ನಮ್ಮ ಫ್ರೈ ಮಲ್ದಿನ ಮಸಾಲ ಲತ್ತು. ಒಂಜಿ ಘಾಟಿ ಮುಂಚಿ ಚೂರು ಕೊತ್ತಂಬರಿ, ಒಂದು ಕೊತ್ತಂಬರಿ ಆವಡು ಜೀರಿಗೆ ಆವಡು ಮಸ್ತ್ ಪಾಡ್ರೆ ಬೆಲ್ಲಿ ಅವತ ಮಸ್ತ್ ಜೋರು ಪರಿಮಳ ಬರ್ಪುಂಡು. ಚೂರು ಜೀರಿಗೆ ಒಂಚೂರು ಮಂಜೂಲು ಅಂಚ. ಅರ್ಧ ಕೆಜಿ ಬೆಳ್ತಿಗೆ ಅಕ್ಕಿಗೆ 1 ಟೀ ಸ್ಪೂನು ಕೊತ್ತಂಬರಿ, 1 ಘಾಟಿ ಮೆಣಸು ಮತ್ತು ಸ್ವಲ್ಪ ಜೀರಿಗೆ ಒಂದು ಕಾಲು ಟೀ ಸ್ಪೂನು, ಸ್ವಲ್ಪ ಅರಶಿನ ಪುಡಿ ಮತ್ತು ಚಿಕ್ಕ ಹೋಳಾದರೆ ಇಡೀ ಹೋಳು ಹಾಕ್ಕೊಳ್ಳಿ. ನೋಡಿ, ಇದರದ್ದು ಫುಲ್ ಹೋಳು ಹಾಕ್ಕೊಂಡಿದ್ದೇನೆ ನಾವು. ದೊಡ್ಡ ಹೋಳಾದರೆ ಅರ್ಧ ಹೋಳು ಹಾಕ್ಕೊಂಡ್ರೆ ಆಯಿತು. ತೆಂಗಿನಕಾಯಿ ಮಲ್ಲ ಗಡಿ ಆಂಡ ಅರ್ಧ ಗಡಿ ತಾರಾಯಿ ಪಾಡೊಂಡ ರಡಾಂಡ್. ಎಲ್ಲಿಯ ಗಡಿ ಇತ್ತಡು ಅಂಚಾದ ಯಾನು ಎಲ್ಲಿಯ ಗಡಿಯೇ ತಾರಾಯಿನ ಫುಲ್ಲು ಪಾಡೊಂದೆ. ಬೊಕ್ಕ ಸಾಮಾನು ಪೂರ ಜೀರಿಗೆ ಆವಡು ಕೊತ್ತಂಬರಿ ಆವಡು ಚೂರು ಚೂರೇ ಪಾಡೋಡು. ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಸ್ವಲ್ಪವೇ ಹಾಕ್ಕೊಳ್ಬೇಕು. ಫ್ರೈ ಮಾಡಿದ ಕಾಲು ಇದು ಟೀ ಸ್ಪೂನು ಮೆಂತೆ, ಕಾಲು ಟೀ ಸ್ಪೂನು ಮೆತ್ತೆನ ಯಾನು ಫ್ರೈ ಮಲ್ತದ ತೊಂದೆ.
ನೀವು ಅಕ್ಕಿಯ ಒಟ್ಟಿಗೆ ಸಹ ಒಂದು ಇದು ಟೀ ಸ್ಪೂನ್ ಮೆಂತೆಯನ್ನು ನೆನೆ ಹಾಕಿ ಸಹ ರುಬ್ಬಲಿಕ್ಕೆ ಹಾಕ್ಕೊಳ್ಬೋದು. ಒಂದು ಸಲ ಹಾಗೆ ಮಾಡಿದರೆ, ಒಂದು ಸಲ ಫ್ರೈ ಮಾಡಿ ಹಾಕಿ ಸಹ ನೀವು ಈ ದೋಸೆಯನ್ನು ಮಾಡ್ಬೋದು. ಅದು ಎರಡು ಸಹ ಟೇಸ್ಟ್ ಕರೆಕ್ಟೇ ಬರ್ತದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಮತ್ತು ಅನ್ನ, ಇದು ನಾನು ಕುಚ್ಚಲಕ್ಕಿ ತಗೊಂಡಿದ್ದೇನೆ. ಒಂದು ಹಿಡಿ ಒಂಜಿ ಪುಂಡಿ ಉರ್ಪೆಲರಿ. ಯಾನ್ ಮಾತ್ರ ಇತ್ತೆ ಮಲ್ಲ ಮಗಕ್ಕೆ ಆಯಾಗ ನುಪ್ಪೇಕು ನುಪ್ಪೆ ಅಂಚ ಕಾಡೆ ಬೇಗ ನಮ್ಮ ನುಪ್ಪು ಮಲ್ತೊಂದಿನಿ. ದುಮ್ನಂದ ನುಪ್ಪುಲ ನೆಕ್ ಪಾಡೊಲಿ ಅದಾಗ ದೋಸೆ ಬೊಕ್ಕಲ ಲಾಯ್ಕ್ ಆಪುಂಡು. ನಾವು ಒಂಚೂರು ತಂಜನ ದಕ್ಕೊಪ್ಪುಂಡತ್ತ ಅಂಚಾದ್ ದೋಸೆ ಲಾಯ್ಕೆ ಆಪುಂಡು. ಯಾನ್ ಮಾತ್ರ ಇತ್ತೇನೆ ಒಂದು ಬೇಯ್ಪದಿನ ನುಪ್ಪುನೆ ಬೆಚ್ಚ ಬೆಚ್ಚನೆ ಪಾಡೊಂಡೆ. ಒಂತೆ ನೀರು ಪಾಡ್ನು ಸಣ್ಣ ಕಡೆದ್ದೆ ತೊನ್ನು ನೀರು ಹಾಕಿ ನಯಾ ರುಬ್ಬಿಕೊಳ್ಳೋದು. ಸಣ್ಣ ಕಡೆದುದೇ ತೊಂಡೇನು. ನೆಕ್ ರುಚಿಗೆ ಏತ್ ಬೋಡು ಆತು ಬೆಲ್ಲ, ರುಚಿಗೆ ಬೇಕಾದಷ್ಟು ಬೆಲ್ಲ. ಕೆಲವರಿಗೆ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೊಳ್ಳಿ, ಮಾತ್ರ ಬೆಲ್ಲ ಹಾಕ್ಕೊಂಡ್ರೆ ಒಳ್ಳೆಯದಾಗ್ತದೆ. ಬೆಲ್ಲ ಹಾಕಿ ಸಹ ಒಂದು ಎರಡು ಸುತ್ತು ತಿರುಗಿಸಿ ತಗೊಂಡೆ ನಾನು. ಉಳಿದ ಅಕ್ಕಿಯನ್ನು ಸಹ ಹಾಕ್ಕೊಂಡು ನಯ ರುಬ್ಕೊಳ್ಳೋದು. ಇದು ಒರಿದಿನ ಅರಿಲ್ನ ಪಾಡೊನ್ಗ. ಒಂದು ಬಂದ ಮಸ್ತ್ ನೀರಾರೆಲ್ಲ ಬಲ್ಲಿ ನೀರಾಂಡ ಬೊಕ ದೋಸೆ ದೆಪ್ಪರೆ ಆಪುಜಿ ನಂಕ್. ಚೂರು ನೀರು ಪಾಡೋನ್ಗ, ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದು ಬೇಡ. ಮಿಕ್ಸಿನೊಂಚೂರು ತೊರತದು ಮೈತರಡ ನೋಡಿ, ಇಷ್ಟು ದಪ್ಪ ಇರಬೇಕು ನೋಡಿ. ಹಿಟ್ಟು ಇಷ್ಟು ದಪ್ಪ ಇಟ್ಕೊಂಡ್ರೆ ಸಾಕು. ಈತ ದಪ್ಪದಿ ಒಂದು ದೋಸೆ ಮೈಪುಕ. ಯಾನ್ ಮೂಲು ತಾರದೆಣ್ಣೆಗೆ ತೊಂಡೆ. ಯಾನ್ ಪೂರ ದೋಸೆಗ್ಲ ಎಡ್ಮೆದೆಣ್ಣೆ ಪಾಡ್ನು, ಆಂಡ ನೆಕ್ ತಾರದೆಣ್ಣೆನೇ ಪಾಡೋಡು, ಎಡ್ಮೆದೆಣ್ಣೆಡಿ ಎಡ್ಡೆ ಆಪುಜಿ. ಇದಕ್ಕೆ ತೆಂಗಿನೆಣ್ಣೆಯೇ ಹಾಕಬೇಕು. ನಾವು ಎಲ್ಲ ದೋಸೆಯನ್ನು ಎಳ್ಳೆಣ್ಣೆಯಲ್ಲಿ ಹಾಕ್ತೇವೆ, ಆದರೆ ಇದಕ್ಕೆ ತೆಂಗಿನೆಣ್ಣೆಯೇ ಒಳ್ಳೆಯದಾಗ್ತದೆ. ತೆಂಗಿನೆಣ್ಣೆಯ ಘಮ ಒಳ್ಳೆ ರೀತಿಯಲ್ಲಿ ಬರ್ತದೆ. ಸುರು ದೋಸೆ ಕೈಪನಾಗ ನಮ್ಮ ಒಂಚೂರು ಎಣ್ಣೆ ಒಂಚೂರು ಜಾಸ್ತಿ ಪಾಡು ನೋಡು. ಸುರೂತ ದೋಸೆ ಲಕ್ಕರೆ ಅಂತ ಬಂಗ ಆಪುಂಡು, ಬೊಕ್ಕ ಲಾಯ್ಕ್ ಲಕ್ಕುಂಡು.
ಇಂಚಿನ ಗುಂಡಿದ ಬಣಲೆ ಆವೊಡು. ಗುಂಡಿದ ಬಣಲೆ ಆಂಡ ಲಾಯ್ಕ್ ಅವು ಅಪ್ಪದಕ್ಕ ಬರ್ಪುಂಡು. ಚಿಕ್ಕ ಬಾಣಲೆ ತಕ್ಕೊಂಡು ಅದಕ್ಕೆ ದೋಸೆ ಹಾಕ್ಕೊಳ್ಳೋದು. ಇಂಥದ್ದೇ ಬಾಣಲೆ ತಗೊಳ್ಬೇಕು, ಆಗ ಒಳ್ಳೆ ರೀತಿಯಲ್ಲಿ ಬರ್ತದೆ. ಗ್ಯಾಸ್ ಮೆಲ್ಲ ಇಟ್ಟು ಒಳ್ಳೆ ರೀತಿಯಲ್ಲಿ ದೋಸೆಯನ್ನು ಬೇಯಿಸಬೇಕು. ನೋಡಿ, ಈಗ ಅದು ಸುರುವಿನ ದೋಸೆ ಆದ್ದರಿಂದ ಹೇಳಿ ಇದು ತೆಗೆಯುವಾಗ ಸ್ವಲ್ಪ ಕಷ್ಟ ಆಗ್ತದೆ. ತುಲೆ ಏತ್ ಲಾಯ್ಕ್ ಆಂಡ್ ಒಟ್ಟೆ ಎಟ್ಟೆ ಬೂರ್ದು ಬಾರಿ ಲಾಯ್ಕ್ ಆತಂಡು. ಒಂಚೂರು ಉಲ್ಟ ಮಲ್ತದ್ಲ ಅವು ಲಾಯ್ಕ ಕಾಯೋಡು. ತುಲೆ ಮೂಲು ಎಂಚ ಈತ್ ಲಾಯ್ಕ್ ಕಲ್ಲರ್ ಬೈದು ಎದುರು ಮೇಟ್ ಒಂಚೂರು ಕಲ್ಲರ್ ಬತ್ತಂಡು ಯಾವನು. ಗ್ಯಾಸ್ ಮೆಲ್ಲ ದಿಯೋನಿ. ತುಲೆ ಏತ್ ಲಾಯ್ಕ್ ಆಂಡ್ ದೋಸೆ ಒಟ್ಟೆಟ್ಟೆ ಅದು ಬಾರಿ ಶೋಕ ಆಪುಂಡು. ಇತ್ತೆ ಪಾಡ್ನಾಗ ನಮ್ಮ ಚೂರು ಪಾಡಂಡಲ ಯಾವಣು ಎಣ್ಣೆ ಖಾಲಿ ಚೂರು ಇಂಚ ತಾಗಣ್ಣ. ಇನ್ನು ನಾವು ಸ್ವಲ್ಪ ಎಣ್ಣೆ ಹಾಕಿ ದೋಸೆ ಹೊಯ್ದರೆ ಆಯಿತು. ಇಂಚಿನ ಗುಂಡಿದ ಬಾಣಲೆಗೆ ಮೈತಂಡ ಸರಿಯಾಪಿನವು. ರಡ್ಡನೇ ದೋಸೆ ಆನಾಗ ರಪ್ಪ ಲಕ್ಕೊಣವು. ನನ ಕುಡ ಕುಡ ದೋಸೆ ಮೈಪನಾಗ ಬೇಗ ಬೇಗ ಲಕ್ಕೊಂದು ಬರ್ಪುಂಡು. ಇತ್ತೆ ಪೂರ ದೋಸೆನ್ಲ ಯಾನ್ ಇಂಚೆನೆ ರಪ್ಪ ರಪ್ಪ ಕೈತದು ದೆತೊನುವೆ. ತುಲೆ ಏತ್ ಲಾಯ್ಕ ಕಲ್ಲರ್ ಬೈದುಂಡು, ಬಾರಿ ಶೋಕ ಆಪುಂಡು, ತಿನ್ರೆಲ ಅತೇ ರುಚಿ ಆಪುಂಡು. ದೋಸೆ ರೆಡಿ ಆಂಡ್. ನಿಕುಲು ಮಾತೆರ್ಲ ಒಂದೆನ್ ಟ್ರೈ ಮಲ್ಪೊಡು.
ದೇವಸ್ಥಾನೋಡು ಬತ್ತಿ ಬಿಟ್ಟಿಗ್ಯಾನ ಎಲ್ಲಪ್ಪಗೊಂಜಿ ಕಡೆದು ದೀನಿ. ಒಂದಿತ್ತೆ 1.5 ಗಂಟೆದ ಬಸ್ ಇಟ್ಟು ಬಾಂಬೆ ಪೋಡು ಎಲ್ಲ ಬಾಯ್ಕೆ ಅಂಚ ಅಗುಲೊಂಜಿ ಎಲ್ಲಪ್ಪ ಮಲ್ತದ ಕೊರೊಡು ಬಂತೀರು. ಅಂಚಾನ ಎಲ್ಲಪ್ಪ ಮಲ್ತದು ಇತ್ತೆ ಪಾರ್ಸೆಲ್ ಮಲ್ಪೊಡು. ಇತ್ತೆ ಒಟ್ಟುಗು 15 ಎಲ್ಲಪ್ಪ ಆವೊಡು ಎಂಕ್. ನಮಕ್ ತಿನರಂದಾಂಡ ಎಲೆಲ್ಯ ಮಲ್ಪೊಲಿ, ಬಾಯ್ಕೆಗಿಂದಾಂಡ ನಮ್ಮ ಇತಿತ್ತು ಮಲ್ಲ ಎಲ್ಲಪ್ಪ ಮಲ್ಪೊಡು ಆಪುಂಡು. ಯಾನ್ ಈ ವಿಡಿಯೋ ಮುಗಿತೊಂದುಲ್ಲೆ, ನಾನೊಂಜಿ ಎಡ್ಡೆ ವಿಡಿಯೋ ತೊಟ್ಟುಗು ಬರ್ಪೆ. ನಿಗಲೆ ಮಾತೆರೆಗ್ಲ ನಮಸ್ಕಾರ.